ಇಷ್ಟೊಂದ್ ಜನ ನಮ್ಮನೆ ಮುಂದೆ ಯಾಕೆ ಬಂದ್ರಿ ಹೇಳ್ರಿ ಸರ್, ದಯವಿಟ್ಟು ಹೇಳ್ರಿ ಸರ್. ನೋಡಿದ್ರೆ ಏನ್ ಅನ್ಕಂತಾರೆ ಸರ್? ನೋಡಿದ್ರೆ ಏನ್ ಅನ್ಕಂತಾರೆ ಹೇಳ್ರಿ ಸರ್.
ನಿನ್ನ ಪರಿಶೀಲನೆ ಮಾಡಕ್ ಬಂದಿದ್ವಿ.
ಏನಕ್ಕೆ ಸರ್? ಏನ್ ಪರಿಶೀಲನೆ ಸರ್? ಏನ್ ಮಾಡ್ತಿದ್ದೀರಿ ಸರ್?
ವಕೀಲರು ಆಯ್ತು.
ಅಲ್ಲ ಸರ್, ನನ್ನ ಮನೆ ಏನಕ್ಕೆ ಪರಿಶೀಲನೆ ಮಾಡ್ತೀರಾ? ನಾನು ಒಬ್ಬ ವಕೀಲ.
ಆಯ್ತು, ವಕೀಲರಿಗೆ ಮಾಡಬಾರ್ದಂತ ಆಯ್ತು.
ರಾತ್ರಿ ಹನ್ನೆರಡು ಗಂಟೆ ನಲ್ವತ್ತು ನಿಮಿಷ.
ಆಯ್ತು, ಏನು ಏನಾಗೋಯ್ತು ಈಗ?
ಅಲ್ಲ, ಈ ಮ- ಉದ್ದೇಶ ಏನ್ ಸರ್? ಈ ಏನಾದ್ರು ಒಂದು ರೀಸನ್ ಇರ್ಬೇಕಲ್ಲ.
ಅಲ್ಲ, ಮೋಟಿವ್ ಏನಿರ್ತದೆ?
ಅ, ಹೇಳ್ರಿ ಸರ್, ದಯವಿಟ್ಟು ಹೇಳ್ರಿ.
ಏನಾಯ್ತು? You assume for yourself.
ಏನ್ sir?
You assume for yourself.
ನನಗೆ ಅರ್ಥ ಆಗಿಲ್ಲ, ಒಂಚೂರು ಕನ್ನಡದಲ್ಲಿ ಹೇಳಿ sir.
ಆಯ್ತು, ಗೊತ್ತಿಲ್ಲಪ್ಪ.
Assume for your self ಅಂತ ಯಾಕೆ ಹೇಳ್ತಿದ್ದೀರಾ? ಏನ್ ಮಾಡಿದೀನಿ ನಾನು?
ಆಯ್ತು, ರೆಸ್ಟ್ ಮಾಡಿ ಹೋಗ್ರಿ.
ಅಲ್ಲ ಸರ್, ದಿನಕರ್ ಸರ್ ನನಗೆ ಪದೇ ಪದೇ ತೊಂದರೆ ಕೊಡ್ತಿದ್ದಾರೆ.
ಯಾರು?
ಬಡಾವಣೆ police ಸ್ಟೇಷನ್ನ ಕೆಲವು ಪೊಲೀಸ್ನವರು ರಾತ್ರಿ ಹೊತ್ತಲ್ಲಿ ಫೋನ್ ಮಾಡ್ತಾರೆ, ಆ, ನಿಮ್ಮನ್ನ ಪಿರೇಡಿ ಕರೀತಾರೆ ಬರ್ರಿ ಅಂತಾರೆ. ಏನ್ ಮಾಡಿದೀನಿ ನಾನು? ಗೃಹ ಸಚಿವರು ಇನ್ನು karnataka ದಲ್ಲಿ ಬದುಕಿದ್ದಾರೆ.
ಹ್ಮ್.
ಆ, ನಾವು ಏನ್ ತಪ್ಪು ಮಾಡಿದೀವಿ? ಏನ್ ಏನ್ ನಮ್ ನಮ್ಮಲ್ಲಿ ಏನ್ ಆಪಾದನೆ ಐತೆ? ನೀವ್ ಹಿಂಗ್ ಮಾಡ್ತಿರೋದ್ ನೋಡಿದ್ರೆ ಅಕ್ಕಪಕ್ಕದವ್ರು ಏನ್ ಅನ್ಕಂತಾರೆ? ನಮ್ ರೆಪ್ಯುಟೇಷನ್ ಏನಾಗುತ್ತೆ? ನಾವು ಬೀಯಿಂಗ್ ಅಡ್ವೊಕೇಟು ನಿಮ್ಮನ್ನ ಕೇಳ್ತಾ ಇದ್ದೀನಿ ಸರ್.
ಯಾರಿದಾರಪ್ಪ? ಯಾರಿಂದ ನಿಮ್ಗೆ ರಿಲೀಫು?
ಅಲ್ಲ ಸರ್, ರಾತ್ರಿ ಹನ್ನೆರಡುವರೆಗೆ ನೀವ್ ಹಿಂಗ್ ಬಂದ್ ಕೇಳಿದ್ರೆ ಏನ್ ಅರ್ಥ ಸರ್? ಒಂದ್ ರೀಸನ್ ಇರ್ಬೇಕಾ ಏನಂತೇಳಿ?
ಆಯ್ತು, ನೀನು ಇಲ್ಲಿ ಪ್ರೆಸೆಂಟ್ ಇದ್ದೆ ಅಲ್ಲ, ನೋಡಕ್ ಬಂದೆ ಅಷ್ಟೇ. ಇದ್ದೀಯಾ, ನೋಟ್ ಮಾಡ್ತೀವಿ, ಹೋಗ್ತಾ ಇದೀಯ ಅಷ್ಟೇ.
ಅದೇ ಸರ್, ನನ್ನೇ ಯಾಕೆ ನೋಟ್ ಮಾಡ್ತಿದ್ದೀರಾ?
ಅಯ್ಯೋ, ಈಗ ನಮ್ದೇನ ನೀನು ಪ್ರೆಸೆಂಟ್ ಇದ್ದೆ ಅಂತ ಇದು ಮಾಡ್ತೀವಿ, ಹೊರಟಿದ್ದೀವಿ ಅಷ್ಟೇ.
ಅದೇ ಸರ್, ನನ್ನೇ ಯಾಕೆ ಮಾಡ್ತಿದ್ದೀರಾ ಅಂತ ನಾನು ಕೇಳ್ತಿದ್ದೀನಿ. ನಾನು ಬೀಯಿಂಗ್ ಎ ಸಿಟಿಜನ್ ಆಗಿ ನಾನ್
ನೀನು ನಮ್ಮ ಸ್ಟೇಷನ್, ನೀನು ನಮ್ಮ ಬಡಾವಣೆ ಠಾಣಾ ವ್ಯಾಪ್ತಿಲಿ ಒಬ್ಬ ನೋಟೆಡ್ ವ್ಯಕ್ತಿ, ಅದಕ್ಕೆ ನೀನು ಮಾತಾಡ್ಸೋಣ ಅಂತ ಬಂದಿದ್ದೀವಿ ಅಷ್ಟೇ. ಮುಗೀತು, ಹೋಗ್ತಾ ಇದೀವಿ.
ಇಲ್ಲ ಇಲ್ಲ, ನೋಟೆಡ್ ವ್ಯಕ್ತಿ ಅಂದ್ರೆ ಎಂ ಎಲ್ ಎ ಮನೆ ಹತ್ರನೂ ಹೋಗ್ತೀರಾ, ಎಂ ಪಿ ಮನೆ ಹತ್ರನೂ ಹೋಗ್ತೀರಾ, ನನ್ನ ಮನೆ ಹತ್ರನೇ ಬಂದಿದ್ರಲ್ಲ, ಉದ್ದೇಶ ಹೇಳ್ರಿ ಸಾಕು.
ನೋಡಪ್ಪ, ನಿನ್ನ ಹತ್ರ ಜಾಸ್ತಿ ಮಾತಾಡೋಷ್ಟು ಇದು ನಮ್ಗಿಲ್ಲ. ಇದಾಯ್ತು, ಹೊರಡ್ತಾ ಇದ್ದೀವಿ. ಆಯ್ತು, ಏನು
ಸಾಹೇಬ್ರೆ, ದಯವಿಟ್ಟು ನನಗೆ ಉತ್ತರ ಹೇಳಿ.
ಅವಿನಾಶ್, ಆಯ್ತು,
ಅಲ್ಲ ಸರ್,
ಏನಪ್ಪ, ಏನು ಹೈಕೋರ್ಟ್ಗೆ ಹೋಗ್ತೀಯಾ?
ಬೆಳಿಗ್ಗೆ ಬಾ.
ಹೋಗು, ಆಯ್ತು.
ಸರ್ ಸರ್ ನೀವೇನ್ ಸರ್ ಹಿಂಗ್ ವರ್ತನೆ ಮಾಡ್ತಿದ್ದೀರಾ?
ಮಲಗು ಆಯ್ತು, ಮಲಗು ಮಲಗು
ಹೈಕೋರ್ಟಿಗೆ ಹೋಗ್ತೀಯ ಹೋಗು ಅಂದ್ರೆ ಏನ್ ಸರ್ ಅರ್ಥ ಅದು?
ಮಲಗು ಮಲಗು ಮಲಗು.
ಹಿಂಗ್ ರಾತ್ರಿ ಹೊತ್ತಲ್ಲೆಲ್ಲ ನೀವೇ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ದೀರಾ, ಏನಂತ ವಿಷಯನೇ ಹೇಳ್ತಿಲ್ಲ. ಹೈಕೋರ್ಟ್ಗೆ ಹೋಗ್ತೀಯ ಹೋಗು ಅಂದ್ರೆ, ಅಲ್ಲ ಇಷ್ಟೊತ್ನಾಗ ಬಂದು ನೀವೇ ಹಿಂಗೆ ಎಲ್ಲ ಡಿಸ್ಟರ್ಬ್ ಮಾಡೋದ್ರೆ ಹೆಂಗೆ ಸರ್? ನೋಡಿ, ನಾವು ನಮ್ಮ ಮನೆಯಲ್ಲಿ ಮಲಗಿದೀವಿ, ರಾತ್ರಿ ಹನ್ನೆರಡು ಮುಕ್ಕಾಲಾಗಿದೆ. CHITRADURGA ದ ಡಿ ವೈ ಎಸ್ ಪಿ ಅವರು ಬಡಾವಣೆ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟ್ರು, ಬಡಾವಣೆ ಸ್ಟೇಷನ್ ಸಬ್ ಇನ್ಸ್ಪೆಕ್ಟ್ರು, ಇವರೆಲ್ಲರೂ ಕೂಡ ನಾನು ಮಲಗಿದ್ದಾಗ ಬಂದು ರಾತ್ರಿ ಹನ್ನೆರಡು ಮುಕ್ಕಾಲಲ್ಲಿ ಎಬ್ಬರಿಸಿ ನಮ್ಮ ತಂದೆ ತಾಯಿ, ವಯಸ್ಸಾಗಿರೋ ತಂದೆ ತಾಯಿಗೂ ಡಿಸ್ಟರ್ಬ್ ಮಾಡಿ, ಏನಕ್ಕೆ ಬಂದಿದ್ದೀರಾ, ಏನ್ ನಮ್ಮ ಮನೆ ಮುಂದೆ ನಡೀತಾ ಇದೆ ಅಂತ ಹೇಳ್ದಲೇ ಹೋಗ್ತಿದ್ದಾರೆ. ಒಬ್ಬ ಅಡ್ವೊಕೇಟ್ಗೆ ಈ ರೀತಿ ಇವರು ಸರ್ವತ್ತಲ್ಲಿ ಬಂದು ತೊಂದರೆ ಕೊಟ್ರೆ ಸಾಮಾನ್ಯ ಜನರಿಗೆ ಇನ್ಯಾವ ರೀತಿ ತೊಂದರೆ ಕೊಡ್ಬೇಡ ಇವರು. ಕೇಳಿದ್ರೆ ನಿಮಗೇನು ಹೇಳೋ ಅವಶ್ಯಕತೆ ಇಲ್ಲ ಅಂತಾರೆ. ಮತ್ತೆ ಯಾರಿಗೆ ಹೇಳ್ತಾರೆ, ಯಾರಿಗೆ ರೆಸ್ಪಾನ್ಸಿಬಲ್ ಇವರು? ಈ ರಾಜ್ಯದಲ್ಲಿ ಏನಾದ್ರು ಗೃಹ ಸಚಿವರು ಬದುಕಿದ್ರೆ, ಪೊಲೀಸ್ನವ್ರು ಏನಾದ್ರು, ಅದರಲ್ಲೂ ನಾನೊಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಆಗಿದ್ದೀನಿ, ನಾವು ವಕೀಲರು ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೇನೆ ಸುಮಾರು ತೊಂದರೆ ಕೊಟ್ಟರು police ಸ್ಟೇಷನ್ ಇಂದ, ಬಡಾವಣೆ police ಸ್ಟೇಷನ್ ಇಂದ. ಇವತ್ತು ನಮ್ಮ ಮನೆ ಮುಂದೆ ಏಕಾಏಕಿ ರಾತ್ರಿ ಹೊತ್ತಲ್ಲಿ ಬಂದು ವಿಡಿಯೋ ಮಾಡ್ಕೊಳ್ಳೋದು, ಫೋಟೋ ತಗೊಳ್ಳೋದು, ಇದನ್ನೆಲ್ಲ ಮಾಡಿ ನೋಡ್ರಿ, ನಾವು ಒಂತ ಒಂದ್ ರೀತಿ ಅನಾಗರಿಕರು ವರ್ತಿಸ್ದಂಗೆ ಇವರೇ ವರ್ತಿಸ್ತಾ ಇದ್ದಾರೆ. ಏನಂತ ಕೇಳಿದ್ರೆ ಹೇಳ್ತಾ ಇಲ್ಲ, ಬರೋದು ಫೋಟೋ ತಗೊಳೋದು, ಏಕಾಏಕಿ ಫೋಟೋ ತಗೊಂಡು ಹೋಗ್ತಾ ಇದ್ದಾರೆ. ಏನ್ ಉತ್ತರನೂ ಇಲ್ಲ. ಅವ್ರ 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 ಬಾಯಲ್ಲಿ ಏನಕ್ಕೆ ಬಂದಿದ್ದೀನಿ ಅಂತ ಹೇಳಕ್ಕೂ ಸಾಧ್ಯ ಆಗ್ತಿಲ್ಲ. ಹೇಳಕ್ ಸಾಧ್ಯ ಆಗ್ಲಿರೋಷ್ಟು ಬಂದು ಹೋಗ್ತಾ ಇದ್ದಾರೆ ಅಂದ್ರೆ ರಾತ್ರಿ ಹೊತ್ತಲ್ಲಿ ಮಲಗಿರೋರ್ನ ಎಬ್ರಿಸಿ ಈ ರೀತಿ ಮಾತಾಡಿಸ್ತಿರೋದು. ಗೃಹ ಸಚಿವರು ದಯವಿಟ್ಟು ಈ ವಿಡಿಯೋ ನೋಡ್ಬೇಕು. ನಾನು ಒಬ್ಬ ಸಮಾಜದಲ್ಲಿ ವಕೀಲನಾಗಿ ವೃತ್ತಿ ಮಾಡ್ತಾ ಇದ್ದೀನಿ. ಡಿ ವೈ ಎಸ್ ಪಿ ದಿನಕರ್ ಅವರು, ಸರ್ಕಲ್ ಇನ್ಸ್ಪೆಕ್ಟ್ರು ಅಬ್ದುಲ್ ನಯೀಂ ಅವರು, ಮತ್ತೆ ಬಡಾವಣೆ police ಸ್ಟೇಷನ್ ಸಬ್ ಇನ್ಸ್ಪೆಕ್ಟ್ರು ರಘು ಅವರು, ಜೊತೆಯಾಗಿ ಮತ್ತೆ ಇನ್ನೊಬ್ಬ ವುಮೆನ್ police ಸ್ಟೇಷನ್ನ ಇನ್ಸ್ಪೆಕ್ಟರ್ ಇರ್ಬೋದು, ಯಶೋಧ ಅಂತೇಳಿ ಅವ್ರು ಇರ್ಬೋದು, ಅವರು ಮತ್ತೆ ಒಂದ್ ನಾಲ್ಕೈದು ಜನ ಪಿ ಸಿಗಳು ರಾತ್ರಿ ಹೊತ್ತಲ್ಲಿ ಬಂದು ನಮ್ಮ ಮನೆ ಎಬ್ಬರಿಸಿ ತಂದೆ ತಾಯಿಗೆಲ್ಲ ಡಿಸ್ಟರ್ಬ್ ಮಾಡಿ, ನೋಡಿ ನಮ್ಮ ವಯಸ್ಸಾಗಿರೋ ತಾಯಿ ಅವ್ರಿಗೆ ಏನ್ ಆಗ್ತಾ ಇದೆ ಅಂತ ಗೊತ್ತಾ ಇಲ್ಲ. ಅಕ್ಕಪಕ್ಕ ಜನ ನೋಡಿದವ್ರು ಏರಿಯಾದಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. ಆ ಈ ಪೊಲೀಸ್ನವ್ರು ಬಂದ್ಬಿಟ್ಟು ಮನೇನ ಬಾಕ್ಲು ಬಡ್ದು ವಿಡಿಯೋ ಫೋಟೋ ತಗೊಳಂತ ರೈಟ್ಸ್ ಯಾರು ಕೊಟ್ರು? ವಿನಾಕಾರಣ, ವಿತೌಟ್ ನೋಟಿಸು, ವಿತೌಟ್ ಇಂಟೆನ್ಷನ್ನು, ಯಾವುದೇ ರೀಸನ್ ಕೊಡ್ಲಿಲ್ದಂಗೆ ಹೆಂಗ್ ತೆಗಿತಾರೆ ಇವರು? police ಕಮಿಷನರ್ ಏನಾದರೂ ದಯವಿಟ್ಟು ಇವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು. ನಾನು ಆಲ್ರೆಡಿ ನನಗೆ ಪದೇ ಪದೇ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಹ್ಯೂಮನ್ ರೈಟ್ಸಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ ಡಿ ವೈ ಎಸ್ ಪಿ ಅವರು ಏನ್ ನೀವು ಸುಪ್ರೀಂ ಕೋರ್ಟಿಗೆ ಹೋಗ್ತೀರಾ, ಹೈಕೋರ್ಟಿಗೆ ಹೋಗ್ತೀರಾ, ಹೋಗ್ರಿ ಅನ್ನೋ ಉಡಾಫೆ ಉತ್ತರವನ್ನು ಕೊಟ್ಟು ಹೋಗಿದ್ದಾರೆ. ಅದು ಲೈವಲ್ಲಿ ಕೂಡ ರೆಕಾರ್ಡ್ ಆಗಿದೆ. ಈ ರೀತಿ ಇವರು ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ರೆ ಏನಾಗ್ಬೇಡ? ಇಷ್ಟೊತ್ತಿನಲ್ಲಿ ಯಾರಾದ್ರೂ ಬಂದು ಏನಾದ್ರು ಮನೆಗೆ ಹಾರ್ಟ್ ವೀಕ್ ಇರೋರು, ಸಮಸ್ಯೆ ಇರೋರು, ಇವ್ರು ಇವ್ರು ಮಾಡೋದನ್ನ ನೋಡಿ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಪ್ರಾಣ ಹೋದ್ರೆ ಯಾರು ಹೊಣೆ ಅದಕ್ಕೆ? ಗೃಹ ಸಚಿವರು ದಯವಿಟ್ಟು ಇದ್ರ ಬಗ್ಗೆ ಆಕ್ಷನ್ ತಗೊಳ್ಬೇಕು. ವಿನಾಕಾರಣ ಒಬ್ಬ ನಾಗರಿಕನನ್ನ ಅದರಲ್ಲೂ ಒಬ್ಬ ವಕೀಲನ್ನ ಸರ್ವತ್ನಲ್ಲಿ ಎಬ್ಬರಿಸಿ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ. ನಾನು ಸಾಕಷ್ಟು ಜನ ತಪ್ಪು ಮಾಡಿರೋಂಥವ್ರನ್ನ ಕಾನೂನು ರೀತಿ ಕ್ರಮ ಜರುಗಿಸೋದಕ್ಕೆ ಏನ್ ಬೇಕೋ ಅದನ್ನ ಡಿ ಸಿ ಲೆವೆಲಲ್ಲಿ, ಎಸ್ ಪಿ ಲೆವೆಲಲ್ಲಿ ಹಾಗೂ ಮೇಲಧಿಕಾರಿಗಳ ಲೆವೆಲಲ್ಲಿ ತುಂಬಾ ಕೆಲಸ ಮಾಡಿದ್ದೀನಿ. ಸುಮಾರು ಜನ ಸಸ್ಪೆಂಡು ಆಗ್ತಾ ಇದ್ದಾರೆ ತಪ್ಪು ಮಾಡಿರೋರು. ಈ ಎಲ್ಲ ಉದ್ದೇಶದಿಂದ ನನ್ನನ್ನ ಟಾರ್ಗೆಟ್ ಮಾಡಿ ಎಲ್ಲ ಸಮಸ್ಯೆಗಳನ್ನ ಆ ಎಲ್ಲ ಸಮಸ್ಯೆಗಳಿಂದ ಇವ್ರು ಮುಕ್ತರಾಗೋದಕ್ಕೆ, ಇವ್ರ ತಪ್ಪುಗಳನ್ನು ಮುಚ್ಕೊಳ್ಳೋದಕ್ಕೆ ಪ್ರಶ್ನೆ ಮಾಡೋರ್ನ ಈ ರೀತಿ ಟಾರ್ಗೆಟ್ ಮಾಡಿ ತೊಂದರೆ ಕೊಡ್ತಾ ಇದ್ದಾರೆ ಅನಿಸ್ತಾ ಇದೆ. ದಯವಿಟ್ಟು ಗೃಹ ಸಚಿವರು ಈ ವಿಚಾರವಾಗಿ ದಯವಿಟ್ಟು ಆಕ್ಷನ್ ತಗೊಳ್ಬೇಕಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ಏನಾದ್ರೂ ತೊಂದರೆ ಆದ್ರೆ ಅಥವಾ ನನಗೆ ಇವ್ರೇನಾದ್ರೂ ಟಾರ್ಗೆಟ್ ಮಾಡಿ ಇವ್ರು ಮಾಡೋ ರೀತಿ ನೋಡಿದ್ರೆ ಇವರೇ ಯಾರನ್ನಾದ್ರೂ ಬಿಟ್ಟು ನಮ್ಮನ್ನ ಏನಾದ್ರೂ ಮಾಡ್ತಾರೆ ಅನ್ನೋದ್ರಲ್ಲೂ ಏನು ಸಂಶಯನೇ ಇಲ್ಲ. ಆ ರೀತಿ ಇವರೇ ಅನಾಗರಿಕರ ತರ ವರ್ತಿಸಿ ಹೋದ್ರು, ಏನಕ್ಕಂತ ಉತ್ತರ ಹೇಳಲಿಲ್ಲ. ಫೋಟೋ ತಗೊಳ್ತಾರೆ, ವಿಡಿಯೋ ತಗೊಳ್ತಾರೆ, ಯಾಕೆ ಹಿಂಗ್ ಮಾಡ್ತಿದ್ರ ಅಂತ ಉತ್ತರನೇ ಹೇಳ್ತಾ ಇಲ್ಲ. police ಇಲಾಖೆಯಲ್ಲಿ ಒಬ್ಬ ನಾಗರಿಕನ ರಾತ್ರಿ ಹೊತ್ತಲ್ಲಿ ಎಬ್ಸಿ ಅವನ್ನ ಏನಕ್ಕೆ ಕೇಳ್ತಾ ಇದೀವಿ, ಯಾಕೆ ಮಾತಾಡಿಸ್ತಿದೀವಿ ಅನ್ನೋ ಹೇಳುವಷ್ಟು ಅವರಿಗೆ ಸೌಜನ್ಯ ಇಲ್ಲ ಅಂದ್ರೆ ಚಿತ್ರದುರ್ಗದಲ್ಲಿ police ದಬ್ಬಾಳಿಕೆ ಎಷ್ಟರ ಮಟ್ಟಿಗೆ ಇದೆ ಅಂತೇಳಿ ಇದರಲ್ಲೇ ಗೊತ್ತಾಗುತ್ತೆ. ವಿನಾಕಾರಣ ಸಂಘಟನೆಯವ್ರನ್ನ ಇವ್ರ ವಿರುದ್ಧ ಇವ್ರು ಇವ್ರು ಯಾರು ತಪ್ಪುಗಳನ್ನ ಮಾಡ್ತಾ ಇರ್ತಾರೆ ಅವ್ರ ಪರವಾಗಿ ಇವ್ರಿದ್ದಾಗ ನಾವು ಅದ್ ಅವ್ರ ವಿರುದ್ಧ ಹೋದ್ರೆ ಈ ರೀತಿ ತೊಂದರೆ ಕೊಡೋದು ಚಿತ್ರದುರ್ಗದಲ್ಲಿ ಕಾಮನ್ ಆಗಿದೆ. ಡಿವೈಎಸ್ಪಿ ದಿನಾಕರ್ ಅವರಿಗೆ ಈಗಾಗ್ಲೇ ಚಿತ್ರದುರ್ಗದಲ್ಲಿ ಏನೇನು ಕೆಲಸಗಳು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ, ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಗಮನ ಇಲ್ಲ. ಬಟ್ ಈ ರೀತಿ ತೊಂದರೆ ಕೊಡೋದ್ರಲ್ಲಿ ಬಹಳ ನಿಸ್ಸೀಮರಾಗಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ತನಿಖೆ ಆಗಬೇಕು, ಆಕ್ಷನ್ ಆಗಬೇಕು ಅಂತೇಳಿ ನಾನು ಮಾನ್ಯ police ಆಯುಕ್ತರಲ್ಲಿ ಹಾಗೂ ಚಿ ರಾಜ್ಯದ ಗೃಹ ಸಚಿವರಲ್ಲಿ ಹಾಗೂ ಚಿತ್ರದುರ್ಗದ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಕ್ರಮ ಆಗ್ಲಿ. ನನ್ನಂಗೆ ಎಷ್ಟು ಜನ ಹೋರಾಟಗಾರರಿದ್ದಾರೆ ಅವ್ರನ್ನೆಲ್ಲ ಹುಡುಕಿ ಹುಡುಕಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾನೀಗ ಹೋರಾಟಗಾರ ಅನ್ನೋದಕ್ಕಿಂತ ಜೊತೆಯಾಗಿ ಮುಖ್ಯವಾಗಿ ಅಡ್ವೊಕೇಟ್ ಆಗಿದ್ದೀನಿ. ಆ ಅಡ್ವೊಕೇಟ್ ಆಗ್ಬೇಕಾದ್ರೂ ಕೂಡ ಸಾಕಷ್ಟು ತೊಂದರೆಗಳನ್ನ ಇವ್ರು ಕೊಡ್ತಾರೆ. ಈಗ ಏಕಾಏಕಿ ಬಂದ್ಬಿಟ್ಟು ಈ ರೀತಿ ನಮ್ಗೆ ದೌರ್ಜನ್ಯ ಮಾಡ್ತಿರೋದು, ಇದ್ರೆಲ್ಲದರಿಂದ ಏನೋ ಷಡ್ಯಂತ್ರ ಇದೆ ಅನಿಸ್ತಾ ಇದೆ. ದಯವಿಟ್ಟು ಎಲ್ರು ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ police ಆಯುಕ್ತರಿಗೆ ಹಾಗೂ ರಾಜ್ಯದ ಗೃಹ ಸಚಿವರಿಗೆ ತಲುಪುವವರೆಗೂ ಶೇರ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.